ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ವರ್ಷಗೌಡ. ನಮ್ಮೂರಲ್ಲಿ ಇವತ್ತು ಮೀನು ಹಿಡಿತಾ ಇದ್ದರು. ಸೊ ನಾವು ಹಾಗೆ ಫಿಶ್ಶು ಸಾಂಬಾರು ಮಾಡೋಣ ಅಂತ ಮೀನು ತೊಗೊಬಂದಿದ್ದೀವಿ. ಹೇಗೆ ಮಾಡೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಫೈವ್ ಮಿನಿಟ್ಸ್ ಮೀನು ಸಾಂಬಾರು ಹೇಗೆ ಮಾಡೋದು ಅಂತ ಕ್ಲೀನ್ ಮಾಡ್ತಾಯಿದ್ದಾರೆ ನಮ್ಮಪ್ಪ. ನೋಡಿ ಫ್ರೆಂಡ್ಸ್, ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ, ಚಕ್ಕೆ, ಎರಡು ಲವಂಗ, ಒಂದು ಬಟ್ಲಲ್ಲಿ ಹುಣಸೆಹಣ್ಣು ನೆನೆ ಹಾಕ್ಕೊಳಕ್ಕೆ ಒಂದು ಬಟ್ಲು ತೊಗೊಳ್ಳಿ. ನಿಮ್ಗೆ ಎಷ್ಟು ಹುಳಿ ಬೇಕೋ ಅಷ್ಟು ಹುಣಸೆಹಣ್ಣನ್ನು ನೆನೆ ಹಾಕ್ಕೋಬೇಕು. ನಾವು ಸ್ವಲ್ಪ ಹುಳಿ ತಿಂತೀವಿ, ಅದರಿಂದ ಸ್ವಲ್ಪ ಜಾಸ್ತಿನೇ ನೆನೆ ಹಾಕ್ತಾಯಿದ್ದೀನಿ ನಾವು. ಅದು ನೀಟಾಗಿ ನೆನಿಬೇಕು, ಹಾಗೇ ಹುಳಿ ಬಿಡೋದು. ಮತ್ತು ಇವಾಗ ಕಾಯಿ ಲವಂಗ ಎಲ್ಲ ಹಾಕಿದ್ವಲ್ಲ, ಅದಕ್ಕೆ ಸ್ವಲ್ಪ ಈರುಳ್ಳಿ, ಒಂದು ಇಡಿಯಷ್ಟು ಕಡಲೆ, ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಹಾಗೆ ಒಂದೆರಡು ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಸ್ವಲ್ಪ ಗಸಗಸೆ ಹಾಕ್ಕೊಳ್ಳಿ. ಆಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಗಸಗಸೆ ಹಾಕೋದ್ರಿಂದ. ಅದನ್ನು ಹಾಗೆ ಗ್ರೈಂಡ್ ಮಾಡ್ಕೊಳ್ಳಿ, ಅಂದರೆ ಸ್ವಲ್ಪ ನುಣ್ಣಗಾಗಬೇಕು, ಸಣ್ಣದಾಗಿ.
ನನ್ನಂತೋನು ಎಲ್ಲೆಲ್ಲೂನು ಸಿಗ್ತಾನೇನು ನನ್ನಂತೆ ಯಾರು? Crazy, crazy, crazy boy.
ಈಗ ರುಬ್ಬಿ ಮಸಾಲೆ ಎಲ್ಲ ರುಬ್ಬಾಯಿತು ಫ್ರೆಂಡ್ಸ್. ಈಗ ರುಬ್ಬಿದ ಮಸಾಲ ಹಂಗೆ ಸೈಡಿಗೆ ಎತ್ತಿಕೊಳ್ಳೋಣ ಈಗ. ಸೊ ಇವಾಗ ಟ್ಯಾಂಕಿಗೆ ನೀರು ಹಾಕಬೇಕು, ಹೋಗಬೇಕು. ಟ್ಯಾಂಕು ನೀರು ಖಾಲಿಯಾಗಿತ್ತು, ಮೋಟ್ರ್ ಸ್ಟಾರ್ಟ್ ಮಾಡಿ ಪೈಪ್ ಅದಕ್ಕೆ ಹಾಕ್ಬಿಟ್ಟು ಬಂದು ಸಾಂಬಾರು ಮಾಡೋಣ. ಪೈಪ್ ಹಾಕೋಣ ಅಂತ ಹೋಗ್ತಾಯಿದ್ದೀನಿ. ಬಂದು ಒಂದು ತಪ್ಪಲಿ ಇಟ್ಕೊಳ್ಳಿ, ಅದ್ರ ಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಶುಂಠಿ ಒಂದು ಸ್ವಲ್ಪ, ಅಂದರೆ ನಮ್ಮ ಮನೇಲಿ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ, ಸೊ ಅದರಿಂದ ದೊಡ್ಡ ತಪ್ಪಲಿ ಇಟ್ಟಿದ್ದೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಾಕಿ, ಅದ್ರ ಜೊತೆ ಪ್ಲಸ್ ಅರಿಶಿಣನ ಮಿಕ್ಸ್ ಮಾಡಿ ಕುಕ್ ಮಾಡಿ. ಆಗ ಹಸಿ ಸ್ಮೆಲ್ಲೆಲ್ಲ ಹೋಗಿ ಫೈವ್ ಟು ಸಿಕ್ಸ್ ಮಿನಿಟ್ಸ್ ನೀವು ಲೋ ಫ್ಲೇಮಲ್ಲಿ ಶುಂಠಿ ಬೆಳ್ಳುಳ್ಳಿನ ಕುಕ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಹಸಿ ಸ್ಮೆಲ್ಲೆಲ್ಲ ಹೋಗಿರುತ್ತಲ್ಲ ಅದರಿಂದ. ಸೊ ಕುಕ್ ಮಾಡಿ. ನಮ್ಮದು ಬಂದ್ಬಿಟ್ಟು ಹಾಸನ ಫ್ರೆಂಡ್ಸ್, ನಾವೆಲ್ಲ ಹಾಸನ ಸೈಡವರು. ಈಗ ಒಂದು ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿ. ಆಮೇಲೆ ನಾವು ರುಬ್ಬಿದ್ವಲ್ಲ ಆ ಮಸಾಲಾನ ಈಗ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀವಿ. ಅದನ್ನು ಆ್ಯಡ್ ಮಾಡಿ ಒಂದು ತ್ರೀ ಮಿನಿಟ್ಸ್ ಕುಕ್ ಮಾಡಿದ್ರೆ ಮಸಾಲ ರುಬ್ಬಿದ್ವಲ್ಲ ಅದ್ರದ್ದು ಕೂಡ ಹಸಿ ಸ್ಮೆಲ್ಲೆಲ್ಲ ಹೋಗಿಬಿಡುತ್ತೆ. ಆಮೇಲೆ ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ವಾಶ್ ಮಾಡಿ ಅದೇ ನೀರನ್ನ ಅದಕ್ಕೆ ಹಾಕಿದ್ರೆ ಏನಿಲ್ಲ, ಚೆನ್ನಾಗಿರುತ್ತೆ.
ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ. ನಾವು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ತೀವಿ, ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಮತ್ತು ಇದು ಟೀ ಫ್ರೆಂಡ್ಸ್, ಟೀ ಕುಡಿಯೋಂಗಾಗಿತ್ತು ಅಂತ ಟೀ ಇಟ್ಕೊಂಡಿದ್ದಾರೆ. ಫೈನಲಿ ಫಿಶ್ ಸಾಂಬಾರು ರೆಡಿಯಾಗಿದೆ. ನಾವು ನೆನೆಸಿಟ್ಟಿದ್ವಲ್ಲ ಅದು ಹುಣಸೆಹಣ್ಣು, ನಾನು ಅದು ವಿಡಿಯೋ ಹಾಕೋದು ಮರ್ತು ಬಿಟ್ಟಿದ್ದೀನಿ. ಸೊ ಅದನ್ನು ನೀವು ಸಾಂಬಾರೆಲ್ಲ ವಾಟರೆಲ್ಲ ಹಾಕಿ ಕುಕ್ ಮಾಡಿ ಆದಮೇಲೆ ಲಾಸ್ಟಲ್ಲಿ ಹುಣಸೆಹಣ್ಣು ಹುಳಿಬಿಟ್ಟು ತ್ರೀ ಮಿನಿಟ್ಸ್ ಫಿಶ್ ಹಾಕಿ ಕುಕ್ ಮಾಡಿ ಫ್ರೆಂಡ್ಸ್. ಫಿಶ್ನ ಯಾವತ್ತೂ ಜಾಸ್ತಿ ಕುಕ್ ಮಾಡಬಾರ್ದು, ಕುಕ್ ಮಾಡಿದ್ರೆ ಬೆಂದು ಇದ ಫುಲ್ ಇದಾಗೋಗ್ಬಿಡುತ್ತೆ. Thank you friends. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ಫಾಲೋ ಮಾಡಿ ಪ್ಲೀಸ್. ನಾನು ನಿಮ್ಮ ಪ್ರೀತಿಯ ವರ್ಷ ಗೌಡ.